Hi, hello friends, welcome back to my YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. It is not a Diwali, it is a Deepavali ಅಂತ ಹೇಳ್ತಾ ಇವತ್ತು ನಾವೆಲ್ಲಿ ಹೊರಟಿದ್ದೀವಿ? Let's see. S, ನಾವಿವತ್ತು ಎಲ್ಲಿ ಹೊರಟಿದ್ದೀವಿ ಗೊತ್ತಾ? ಅಪರೂಪಕ್ಕೆ ಬೆಂಗಳೂರಿಗೆ ಕಾಲಿಡ್ತಿರೋ ವಿಐಪಿಗಳನ್ನು ಪಿಕಪ್ ಮಾಡಲಿಕ್ಕೆ. ಸೊ ಆ ವಿಐಪಿಗಳು ಯಾರು ಅಂತ ನೋಡೋಣ ಬನ್ನಿ. ಅಪರೂಪಕ್ಕೆ ಬೆಂಗಳೂರಿಗೆ ಬಂದಿರೋ ವಿಐಪಿಗಳಿಗೋಸ್ಕರ ಇಲ್ಲೊಂದು ಪುಟ್ಟ VIP ವೆಯ್ಟ್ ಮಾಡ್ತಿದೆ. ಏನಂತ ವೆಯ್ಟ್ ಮಾಡ್ತಿದೆ ಗೊತ್ತಾ?
ಬಂದರು ಬಂದರು ಬಾಬಾ ಬಂದರು.
ನೋಡ್ತಿದ್ದೆ ಅಲ್ಲೇ. ಅದೇನು ಎಣ್ಣೆ ಸ್ನಾನ ಹೇಳು.
ಅನ್ನೇ ಚೆನ್ನ.
ಏನು?
ಅನ್ನೇ ಚೆನ್ನ.
ಎಣ್ಣೆ ಸ್ನಾನ. ಎಣ್ಣೆ ಹಚ್ಚುವ ಪದ್ಧತಿ. ಈ ಪದ್ಧತಿಯು ದೀಪಾವಳಿಯ ದಿನ ಆಚರಿಸಲಾಗುತ್ತದೆ. ಸೊ ದೀಪಾವಳಿ ದಿನ ಅಂದರೆ ನರಕ ಚತುರ್ಥಿ, ನರಕಾಸುರನ ವಧೆ ಆದ ದಿನದಂದು ನಾವೆಲ್ಲರೂ ಎಣ್ಣೆ ಹಚ್ಚಿ ಸ್ನಾನ ಮಾಡುವುದು ಪದ್ಧತಿ. ಅಂದರೆ ನರಕಾಸುರನ ವಧೆಯಾದ ಸಂತೋಷದ ದಿನದಂದು ಎಲ್ಲ ನಕಾರಾತ್ಮಕ ಗುಣಗಳಾಗಿರಬಹುದು, ವೈಜ್ಞಾನಿಕವಾಗಿ ಹೇಳಬೇಕಾದ್ರೆ ನಮ್ಮ ಮೈಯಲ್ಲಿರುವ ಉಷ್ಣಾಂಶಗಳಾಗಿರ್ಬೋದು, ಎಲ್ಲವನ್ನು ತಣ್ಣಗೆ ಆಗಿಸಿ ಸ್ನಾನ ಮಾಡುವುದನ್ನು ಈ ಎಣ್ಣೆ ಸ್ನಾನ ಅಂತ ಕರೀತಾರೆ. ಸೊ ಈ ಎಣ್ಣೆ ಸ್ನಾನವನ್ನು ನಾವು ಮೂರು ಥರದ ಎಣ್ಣೆಗಳನ್ನು ಮಿಶ್ರಣ ಮಾಡಿ ಅದನ್ನು ಮೈಗೆ ಹಚ್ಕೊಂಡು ಸ್ನಾನ ಮಾಡುವುದರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದಾಗಿದೆ. ಇದೊಂದು ದೀಪಾವಳಿ ಹಬ್ಬದ ದಿನ ಆಚರಿಸ್ತಾರೆ. ಸೊ ಬಾಡಿ ಬಿಲ್ಡರ್ ನನ್ನ ತಮ್ಮನ ಇವಾಗ ಬಾಡಿ ಪ್ರದರ್ಶನ ಆಗ್ತಿದೆ. Let's see.
Oh my God! Wow!
ಯಾಕೆ, ಏನಾರು ಹೇಳಿ. ಚಿಕ್ಕಮ್ಮ.
ಅವ ಲಾಲು ಬೇಕು.
The Deepavali incomplete without ಪಟಾಕಿ. ಸೊ ಪಟಾಕಿ ಇಲ್ಲ ಅಂದರೆ ದೀಪಾವಳಿ ಕಂಪ್ಲೀಟೇ ಆಗೋದಿಲ್ಲ. ಹಾಗಂತ ಹೇಗೆ ಬೇಕಾಗಿ ಪಟಾಕಿನ ಹೊಡಿಬಾರ್ದು, because ನಮ್ಮ ಜಾಗ್ರತೆ ನಮ್ಮ ಹೊಣೆ ಆಗಿರುತ್ತೆ.
ಪಟ ಪಟ ಪಟಾಕಿ.
ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ.
ದೀಪಾವಳಿ. ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು ಹೂಪಾಣ ಪಟಾಕಿ. ಹಚ್ಚು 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 ಆನೆ ಪಟಾಕಿ, ಹೆಚ್ಚು ಹೆಚ್ಚು ಹಚ್ಚು ಹೂಪಾಣ ಪಟಾಕಿ. ಪಟ ಪಟ ಪಟಾಕಿ, ನಗುವಿನ ಚಟಾಕಿ.
ನಾರ್ಮಲ್ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಹೌದಾ?
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ರಾರಾ ಸರಸಕು ರಾರಾ.
ನೋಯಿಸಿದವರ ಮನೆಯ ಕತ್ತಲೆಯನ್ನು ಓಡಿಸುವ ಬೆಳಕಿನ ಕಿರಣ ಕೊಡು. ಗುಡಿಯಲ್ಲೂ ಗುಡಿಸಿನಲ್ಲೂ ಒಂದೇ ಸಮ ಬೆಳಗುವ ದೀಪದ ಸಮತೆ ಕೊಡು. ಎಲ್ಲರ ಜೀವನದಲ್ಲಿ ಅಜ್ಞಾನವೆಂಬ ಕತ್ತಲೆಯನ್ನು ಓಡಿಸಿ ಜ್ಞಾನವೆಂಬ ಬೆಳಕಿನ ಕಿರಣ ಮೂಡಲಿ.
ಏ ರೀ ಫಸ್ಟ್ ಹೇಳಿ ಇದರಲ್ಲಿ ಇನ್ನೊಂದು ಸಾಂಗ್ ಹಾಕ್ತೀನಿ ನಾವು.
ಒಂದೇ ಕಡಲಂತೆ ಇನ್ನು ನಾನು ನೀನು. ಎಳೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನನ್ನು ಅಂಜಿಕೇನು ಅಳಕಿನ್ನೇನು ಕೇಳೆ ಕೋಗಿಲೆ ಒಂದೇ ಒಣ ನಿನ್ನಲ್ಲಿ ನಿನ್ನ ಹೆಸರೇ ಕೊನೆಯ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಒಂದೇ ದೀಪದಂತೆ ಇನ್ನು ನಾನು ನೀನು.
ಓನ್ಲಿ ಬೈಸಿಂಗ್.
ನಿನ್ನೆದರ ಬೇರೆ ಏನು ಬೇರೆ ಅರ್ಥ ಏನು ಚಂದ ಮಾಮನೇ ಕೇಳೋ ನಮ್ಮ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೀನು ಕಂಡ ಪ್ರೇಮಿಗಳಲ್ಲಿ ನಮ್ಮನ್ನು ಸೇರಿಸು, ಅವರಿಗೂ ಹೋಲಿಸು. ನಮ್ಮ ಮನೆ ಕೇಳೋ ನಮ್ಮ ನಂಬಿದಂತು ಪ್ರೀತಿಗೆ ದ್ರೋಹ ಆಗದು ಆಗದು ಆಗದು.
ಇದೀಗ ನಿಮ್ಮ ಮುಂದೆ ರಸಮಂಜರಿ.
ಮಾಯಾವಿ ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು ಎದೆಯ.
ಅಕ್ಷಯ ಪಾತ್ರೆ ಸಿಕ್ಕಿದೆ, ಕಾಂಚಿಪ್ಪ ಬೇಕಾದ್ರೆ ಅಕ್ಷಯ ಪಾತ್ರೆ ಸಿಕ್ಕಿದೆ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಸೋತು ಹೋದೆ, ಸತ್ತು ಹೋದೆ. ರಸಮಂಜರಿ ಕಾರ್ಯಕ್ರಮ ಮುಗಿದ್ಮೇಲೆ ನನ್ನ ತಮ್ಮಂದು ಹಳೆಯ ಟಿಕ್ಟಾಕ್ ವಿಡಿಯೋಸ್ ಇತ್ತು, ಅದನ್ನ ನೋಡ್ತಾ ಕೂತಿದ್ವಿ.
ನಾನ್ ಲವ್ವೆಲ್ಲ ಮಾಡಲ್ಲಪ್ಪ, ನಮ್ಮವ್ವ ಬೈತಾಳೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಯಾರು ಗೊತ್ತು, ಒಂದ್ ಹುಡುಗಿ ನಿನ್ನನ್ನು.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಎಲ್ಲರಿಗೂ ಶುಭಾಶಯಗಳು.
ದೀಪಾವಳಿ ಹಬ್ಬದ ಶುಭಾಶಯಗಳು.
ದೀಪಾವಳಿ ಹಬ್ಬದ ಶುಭಾಶಯಗಳು.
ಮತ್ತೆ ಸಮಾಚಾರ? ದೀಪಾವಳಿ ಹಬ್ಬದ ದಿನ ಏನೇನ್ ಮಾಡ್ತಾರೆ?
ಬನ್ನಿ ನೋಡೋಣ.
ಬನ್ನಿ ನೋಡೋಣ. ಸೊ ಈ ವಿಡಿಯೋವನ್ನು ಹಬ್ಬದ ಊಟದ ಮೂಲಕ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒನ್ಸ್ ಅಗೇನ್ ಎಲ್ಲರಿಗೂ ಬೆಳಕಿನ ಹಬ್ಬದ ಶುಭಾಶಯಗಳು. ಮತ್ತೆ ಸಿಗೋಣ, ಬಾಯ್.